Audio Jungle.
ನಮಸ್ಕಾರ, ಟಿ ನೈನ್ ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ಸರ್ಕಾರದ ಮಾನ್ಯ ವಸತಿ, ವಕ್ಫ್ ಹಾಗೂ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಸಚಿವರಾದ ಶ್ರೀ ಜಮೀರ್ ಅಹಮದ್ ಖಾನ್ ರವರ ಪುತ್ರ, ಚಿತ್ರನಟ ಜೈದ್ ಖಾನ್ ರವರ ಹೊಸ ಕನ್ನಡ ಚಲನಚಿತ್ರವೊಂದು ಶೀಘ್ರದಲ್ಲೇ ತೆರೆ ಕಾಣಲಿದ್ದು, ಈ ಚಿತ್ರದ ಟ್ರೇಲರ್ ಹುಬ್ಬಳ್ಳಿಯಲ್ಲಿ ಅದ್ದೂರಿಯಾಗಿ ರಿಲೀಸ್ ಮಾಡುವ ಕಾರ್ಯಕ್ರಮಕ್ಕೆ ಅಂತಿಮ ರೂಪುರೇಷೆ ನೀಡುವ ಉದ್ದೇಶದಿಂದ ಇಪ್ಪತ್ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಒಂದು ಗಂಟೆಗೆ ಹುಬ್ಬಳ್ಳಿಯ ಕೊಪ್ಪಿಕರ್ ರಸ್ತೆಯಲ್ಲಿರುವ ಹೋಟೆಲ್ ಮೆಟ್ರೋಪೊಲಿಸ್ ಸಭಾಂಗಣದಲ್ಲಿ ಪೂರ್ವ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷರಾದ ಶ್ರೀ ಪ್ರಸಾದ್ ಅಬ್ಬಯ್ಯರವರ ನೇತೃತ್ವದಲ್ಲಿ ಪೂರ್ವಭಾವಿ ಸಭೆಯನ್ನು ಕರೆಯಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಜಮೀರ್ ಆಪ್ತರಾದ ಹಾಗೂ ಮಾಜಿ ವಕ್ಫ್ ಚೇರ್ಮನರಾದ ಅನ್ವರ್ ಪಾಷಾ, ಶಕೀಲ್ ಭಾಯ್, ಹಿರಿಯ ಮುಖಂಡರಾದ ದೀಪಕ್ ಚುಂಚುರೆ, ಜಿಲ್ಲಾ ಅಧ್ಯಕ್ಷರಾದ ಅಲ್ತಾಫ್ ಹುಳ್ಳೂರ್, ಗ್ರಾಮೀಣ ಅಧ್ಯಕ್ಷರಾದ ಅನಿಲ್ ಕುಮಾರ್ ಪಾಟೀಲ್, ಕೆಇಬಿ ಅಧ್ಯಕ್ಷರಾದ ಹಾಶಿಂ ಪೀರ್ ಖಾದ್ರಿ, ಇಮ್ರಾನ್ ಯಲಿಗಾರ್, ರಾಜಶೇಖರ್ ಮೆಣಸಿನಕಾಯಿ, ಅನ್ವರ್ ಮುದ್ದೋಳ್, ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷರಾದಂಥ ಗೌರಮ್ಮ, ಮಹಬೂಬ್ ಪಠಾಣ್, ಸೂರಜ್ ಗೌಳಿ, ಆನಂದ್ ಮೋಷನ್ನವರ್ ಹಾಗೂ ಜಮೀರ್ ಅಹಮದ್ ರವರ ಅಭಿಮಾನಿಗಳು, ಕಾಂಗ್ರೆಸ್ ಪಕ್ಷದ ಎಲ್ಲ ಹಿರಿಯ ಕಿರಿಯ ಮುಖಂಡರು, ಪದಾಧಿಕಾರಿಗಳು, ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಪಬ್ಲಿಸಿಟಿ ಮಾಡಬೇಕು, ಯಾವ ರೀತಿ ಆ ಪಿಕ್ಚರ್ ಬಗ್ಗೆ ಜಾಗೃತಿ ಮೂಡಿಸ್ಬೇಕು, ಜನರಲ್ಲಿ ಒಂದು ಕುತೂಹಲ ಮೂಡಿಸುವ ರೀತಿಯಲ್ಲಿ ಯಾವ ರೀತಿ ಪ್ರಮೋಷನ್ ಮಾಡಬೇಕು ಅನ್ನುವಂಥದ್ದೆಲ್ಲ ಕೂಡ ಕೆಲವರು ಒಳ್ಳೊಳ್ಳೆ ವಿಚಾರಗಳನ್ನು ಕೊಟ್ಟಿದ್ದಾರೆ. ಇದು ಜಸ್ಟ್ ಒಂದು ಕಾರ್ಯಕ್ರಮ ಪೂರ್ವಭಾವಿ ಅಂತಂದ್ರೆ ಎಲ್ಲರನ್ನೂ ಕೂಡ ಇನ್ವಾಲ್ವ್ ಮಾಡ್ಕೊಂಡಿಲ್ಲ. ಬೇರೆ ಬೇರೆ ಒಂದು ನಾಲ್ಕೈದು ಜಿಲ್ಲೆಯಿಂದ ಕೂಡ ಸುತ್ತಮುತ್ತಲು ಬಂದಿದ್ದಾರೆ ಪ್ರಮುಖರು ಎಲ್ಲ. ಇದರಲ್ಲಿ ಬಹಳ ಪ್ರಮುಖವಾದದಂತಂದ್ರೆ ಯಾವ ಒಂದು ಪಾರ್ಟಿಗೆ ಸೇರಿದಂತದ್ದಲ್ಲ, ಎಲ್ಲರನ್ನೂ ಇದನ್ನ.
ಮತ್ ನೀವು ಹೆಂಗ್ ಪ್ರಮೋಷನ್ ಮಾಡಿ ಕೇಳಕ್ ಬಂದ್ರಿ ಇಲ್ಲಿ? ಹೀರೋಯಿನ್ ರಚಿತಾರಾಮ. ಹಾ, ಅದು ಹಾಡು ಕೇಳ ನಾ ಬಂದ್ ಕೂಡ ಕೇಳಿದ್ದೆ, ಹಾಡು ಯಾವ ಲಿರಿಕ್ಸ್ ಅಂತೇಳಿ ಅವ್ರು ಕೊಟ್ರು ನನ್ನ ಕೈಯಾಗ ನೋಡಿದೆ. Best picture, one of the. ನಾವಿಷ್ಟೇ ಹೇಳಿದ್ರೆ ಆಗೋಲ್ಲ, ಪ್ರಮೋಷನ್ ಏನ್ ಮಾಡ್ತೇವಲ್ಲ ನಮ್ಮ ಧಾರವಾಡಲಿಂದ ನಾವು ಒಂದ್ ಯಂಗ್ ಜನರೇಷನ್, ಈಗ ಯಂಗ್ ಜನರೇಷನ್ ಇಲ್ಲ ಏನಿಲ್ಲ, ಯಂಗ್ ಜನರೇಷನ್ ನಮ್ಮ ಕಾಲೇಜ್ ಇದಾವ ಧಾರವಾಡದಾಗ, S D M college group ಐತಿ, ಅಲ್ಲಿ ಒಂದು ಹತ್ತು ಹದಿನೈದು ಸಾವಿರ ಹುಡುಗರು ಕೂಡ್ತಾವ. ಅಲ್ಲೇ ಇವೆಂಟ್ ಭಾಳ ಆಗ್ಯಾವ ಎಸ್ ಡಿ ಎಂ ಕಾಲೇಜ್. ಅಲ್ಲಿ ಒಂದು ಅಭಯ್ ಅವರು ನಾವು ಕೂಡಿ ಎಸ್ ಡಿ ಎಂ ದಾಗ ಧಾರವಾಡದಾಗ ಎಸ್ ಡಿ ಎಂ ಕಾಲೇಜ್ದಾಗ ಲಾಡ್ ಅವ್ರು ಒಂದ್ ಎರಡು ಸಲ ಇವೆಂಟ್ ಮಾಡಿದ್ರು, ಚಲೋ ಹುಡುಗರು ಕೂಡಿದ್ರು ಅಲ್ಲಿ. ಅದಕ್ಕೆ ಕಲ್ಟ್ ಪಿಕ್ಚರ್ ಅದು ನಮ್ಮ ಮನಿ ಮಗನ ಪ್ರಮೋಷನ್ ಮಾಡುವಂಗ ನಾವೆಲ್ಲರೂ ಪ್ರಮೋಷನ್, ನಮ್ಮ ಮನಿ ಮಗ ಆಕ್ಟರ. ಇವತ್ತ ಆ ಪಿಕ್ಚರ್ ಯಾಕೆ ಈ ನಾರ್ತ್ ಕರ್ನಾಟಕದಲ್ಲಿ ಸ್ಟಾರ್ಟ್ ಮಾಡಕತ್ತೀವಿ ಅಂದ್ರ, ನಮ್ಮ ನಾರ್ತ್ ಕರ್ನಾಟಕಕ್ಕ ಜಮೀರ್ ಅಹಮದ್ ಅವರು ಕೊಡುಗೆ ಬಾಳ ಐತಿ ನಮ್ಗೆಲ್ಲ. ನಮ್ಗೆ ಇವತ್ತು ಸೆಕ್ಯುಲರ್ ಲೀಡರ್ ಯಾವ ಐತಿ ಡಾಮಿನೇಷನ್ ಕನ್ನಡ ಪಿಕ್ಚರ್ ಮೇಲೆ. ಈಗ ನಮ್ಮ ನಾರ್ತ್ ಕರ್ನಾಟಕದ್ದು ಡಾಮಿನೇಷನ್ ಐತಿ. ನಮ್ಮ ಹೀರೋ ಜೈದ್ ಖಾನ್ ಈಗ ನೋಡಿದ್ನೆ ಸೆಕೆಂಡ್ ಪಿಕ್ಚರ್ ನಾನು ನೋಡಕತ್ತಿದ್. ಇದು ಇದಂತೂ ಬಹಳ ಸೂಪರ್ ಹಿಟ್ ಐತಿ. ಇದು ಹಾಡು ಗೀಡು ಕೇಳಿದ್ರ ಕ್ವಾಲಿಟಿ ಚೆನ್ನಾಗೈತಿ ಎಲ್ಲ ಪಿಕ್ಚರ್ದು. ಅದಕ್ಕೆ ನಾವು ಇದಕ್ಕ ಇವ್ರು ಹೇಳಿಲ್ಲ ನಮ್ಮ ಖಾದ್ರಿ ಸಾಹೇಬ್ರು, ನಾವ್ ಎರಡ್ ಸಾವಿರ ಮೂರ್ ಸಾವಿರ ಹಿನ್ನಡೆ ಅಲ್ಲ, ಇದೆಲ್ಲ ವಿಕ್ಟ್ರಿ. ಎಲ್ಲರೂ ಮುನ್ನಡೆ ಒಳಗ ಕೂತು ಪಿಕ್ಚರ್ ನೋಡೋನು. ನಮ್ಮ ಒನ್ ಪ್ಲಸ್ ಒನ್ ನಾವೊಬ್ಬ ಹೊಂಟೇನಂದ್ರೆ ಇನ್ನೊಬ್ಬನ್ ಕರ್ಕೊಂಡು ಹೋಗುವಂತ ಮನೋವೃತ್ತಿ ತಯಾರು ಮಾಡೋದು. ಇದು ಹೇಳಿ ಇಲ್ಲಿ ನಮ್ಗೆ ಸಂಘಟಕರು ಈ ಪ್ರಮೋಷನ್ ಕರೆಸಿದ್ದಕ್ಕಾಗಿ ಎಲ್ಲರಿಗೆ ದೇವ್ರು ಒಳ್ಳೇದ್ ಮಾಡ್ಲಿ. ನಮ್ಮ ಹೀರೋ ಈ ಪಿಕ್ಚರ್ ಹೀರೋ ಸಕ್ಸಸ್ಫುಲ್ ಮತ್ ಇಂಥವ್ ಬರ್ಲಿ. ಈಗೇನ ಹಿಂದಿ ಪಿಕ್ಚರ್ನಾಗ ಖಾನ್ಗಳ ದರ್ಬಾರ ಐತಿ, ಶಾರುಖ್ ಖಾನ್, ಸಲ್ಮಾನ್ ಖಾನ್, ಆ ಅಮೀರ್ ಖಾನ್, ಆ ಸೈಫ್ ಅಲಿ ಖಾನ್. ಇಲ್ಲಿ ಕರ್ನಾಟಕದಾಗ ನಮ್ಮ ಖಾನದ ಒಂದು ದರ್ಬಾರ್ ಆಗ್ಲಿ ಅನ್ನುವಂತ ಸಂದರ್ಭ ಹೇಳಿ, ನಾ ಹುಡುಗ ಬಾಳ ಲವ್ಲಿ ಇದಾನ, ಬಾಳ ನಾನು ನೋಡೇನಿ, ಬಾಳ ಲವ್ಲಿ ಸ್ಮಾರ್ಟ್ ಅಮೀರ್ ಖಾನ್ ಜೊತೆ ಕಾಣ್ತಾನ. ಆದ್ರೆ ಜೈದ್ ಜಹೀದ್ ಗತೆ ಅಮೀರ್ ಖಾನ್ ಕಾಣ್ತಾನ ಅನ್ನುವಂಗ ಆಗ್ಲಿ. ಇವತ್ತು ಅಮೀರ್ ಖಾನ್ ಅಂತ ಯಾಕೆ ಹೇಳ್ತೀವಿ ನಾವು? ಎಲ್ಲ ಸಕ್ಸಸ್ಫುಲ್ ಹೀರೋ. ಈಗ ಜಹೀದ್ ಖಾನ್ ಹೆಂಗ್ ಕಾಣ್ತಾನಂದ್ರ ಅಮೀರ್ ಖಾನ್ ಜಹೀದ್ ಖಾನ್ ಜೊತೆ ಕಾಣ್ತಾನ ಅನ್ನುವಂಗ ಎಲ್ಲ ಕಡೆ ಪಬ್ಲಿಸಿಟಿ ಆಗ್ಲಿ. ಇವತ್ತು ನಮ್ಮ ಪಿಕ್ಚರ್ ಇದು ಪ್ರಮೋಷನ್ ಡೇ ಡಿಸೆಂಬರ್ ಇಪ್ಪತ್ತ್ ಮೂರು ಜನವರಿ ಜನವರಿ ಸಾರಿ ಜನವರಿ ಇಪ್ಪತ್ತ್ ಮೂರು.
ಜನವರಿ ಇಪ್ಪತ್ಮೂರು ಜನವರಿ ಇಪ್ಪತ್ಮೂರು.
ಮುಕಳಪ್ಪ ನಿನ್ನ ಸ್ಟೈಲ್ನಾಗ ಹಾಕ, ಜನವರಿ ಇಪ್ಪತ್ತ್ ಮೂರಕ್ಕೆ ಗೊತ್ತೈತಿಲ್ರಪ್ಪ ನಮ್ ಜೈದ್ ಖಾನ್ ನೋಡ್ರಲ್ಲಪ್ಪ ಅಂತ ಹಾಕ. ನಿನ್ ಬಾಳ್ ನೋಡ್ತಾರ ಮಂದಿ ಈ ಸೈಡ ಹಿಂಗ ಹಾಕ. ನಾವು ಸ್ವಲ್ಪ ಡೈರೆಕ್ಷನ್ ಮಾಡಿದ ಪಿಕ್ಚರ್ ಲಾಡ್ ದುಡಿಯೋದು ಪಿಕ್ಚರ್ ನೋಡಿ ನಾವು. ಅದಕ್ಕೆ ನೋಡಿಲೆ ನಿನ್ನ ನಾಳೆ ಯೂಟ್ಯೂಬ್ ತಗದ್ ನನ್ಗೆ ಬರ್ಬೇಕದ, ನೋಡಪ್ಪ ಜೈದ್ ಖಾನ್ ನಮ್ ಹೀರೋ, ये पच्चीस लाख फॉलोअर है, अभी पचास लाख होते जहीद खान का नाम डालने के बाद. ಇಷ್ಟು ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ.
ಈಗ.
ನೂರು ನೂರು ಸಾರಿ ಕಣ್ಣು ಕಣ್ಣು ಸೇರಿ ಹೃದಯ ಬಿತ್ತು ಜಾರಿ, ಅಯ್ಯೋ ಶಿವನೇ, ಅಯ್ಯೋ ಶಿವನೇ. ಬೆರಳು ಬೆರಳು ತಾಕಿ ಹಾಗೆ ನಿನ್ನ ಸೋಕಿ ಉಳಿಯೋದೆಲ್ಲಿ ಬಾಕಿ, ಅಯ್ಯೋ ಶಿವನೇ, ಅಯ್ಯೋ ಶಿವನೇ. ಹಳೆದ ಊರಿನ ಬೀದಿಯಲಿ ದೇವತೆ ಬಂದಳು ತೇರಿನಲಿ, ಎದೆಯೊಳಗಡೆ ಸಿಡಿಲೊಡೆದಿದೆ ಮಳೆಯಾಗುತ್ತಿದೆ. ನೂರು ನೂರು ಸಾರಿ ಕಣ್ಣು ಕಣ್ಣು ಸೇರಿ ಹೃದಯ ಬಿತ್ತು ಜಾರಿ, ಅಯ್ಯೋ ಶಿವನೇ, ಅಯ್ಯೋ ಶಿವನೇ. ಬೆರಳು ಬೆರಳು ತಾಕಿ ಹಾಗೆ ನಿನ್ನ ಸೋಕಿ ಉಳಿಯೋದೆಲ್ಲಿ ಬಾಕಿ, ಅಯ್ಯೋ ಶಿವನೇ, ಅಯ್ಯೋ ಶಿವನೇ.